ಈಗೇನು ಮಾಡಿದ್ದಾರೆ, ಅದು ಬೋರವಿಪಾಳ್ಯ ಅಂತ ಮಾಡಿದ್ದಾರೆ ಅದನ್ನ ಬೆರಳಿ ಗೊಲ್ಲಟಿಯ ಹೊಸಟ್ಟಿ ಅಂತ ಒಂದು ಮಾಡಿದ್ರು ಕೆಳಗಡೆ ಅಂತ. ಹಾಗಾಗಿ ಅವು ಯಾವುದು
ಎಲ್ಲ ಬ್ಯಾಲಳ್ಳಿ.
ಯಥಾಸ್ಥಿತಿಗೆ ಬ್ಯಾಲಳ್ಳಿ ಗೊಲ್ಲಟಿ ಅಂತ ಹೇಳಿ ನಡ್ರಪ್ಪ ಒಂದು ನಿಮಿಷ. ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡು ಆ ಗೊಲ್ಲಟಿ ಬಗ್ಗೆ ವಿಶೇಷ ಕಾಳಜಿ ತಗೊಂಡು ಅವ್ರು ನಮಗೆ ಸೊಲ್ಯೂಷನ್ ಮಾಡಿ ನಮಗೆ ನ್ಯಾಯ ತೋರಿಸ್ಕೊಡ್ತಾರೆ ಅಂತ ಹೇಳಿ ಇವತ್ತ ನಮ್ಮ ದೊಡ್ಡಗೌಡರ ನೇತೃತ್ವದಲ್ಲಿ, ನಮ್ಮ ಬ್ಯಾಲಳ್ಳಿ ಗೊಲ್ಲಟಿ ನೇತೃತ್ವದಲ್ಲಿ, ಇಡೀ ನಮ್ಮ ಸಮಸ್ತ ಕಾಡುಗೊಲ್ಲರ ನೇತೃತ್ವದಲ್ಲಿ ಅವರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಗೆ ಸ್ಪಂದಿಸಿದಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳಿರ್ತಕ್ಕಂಥ ನಮ್ಮ ಸಾಹೇಬರಿಗೆ ಧನ್ಯವಾದವನ್ನು, ಸುಸ್ವಾಗತವನ್ನು ಕೋರುತ್ತೇವೆ.
30 ಮನೆ ಗೊಲ್ರಟ್ಟಿ ಗ್ರಾಮ ಬ್ಯಾಲಹಳ್ಳಿ ಗೊಲ್ರಟ್ಟಿ ಅಂತ ಇತ್ತು. ಈಗ ಮಧ್ಯದಲ್ಲಿ ನಾವು ಊರು ವಸ್ತಿ ಬಂದಿರೋದ್ರಿಂದ ಮುಂದಕ್ಕೆ ಮುಂದಕ್ಕೆ ಜಮೀನಲ್ಲಿ ಗೌರ್ಮೆಂಟ್ ಜಾಗದಲ್ಲಿ ಮನೆ ಕಟ್ಕೊಂಡು ಮುಂದಕ್ಕೆ ಮುಂದಕ್ಕೆ ಬಂದಿದ್ದೀವಿ.
ಕಂದಾಯ ಗ್ರಾಮ.
ಈಗ ನೆಕ್ಸ್ಟು ಪಕ್ಕದಾಗಿರೋದ ಹೊಸಹಟ್ಟಿ ಅಂತ ಮಾಡ್ಯಾರೆ, ಇನ್ನು ಮುಂದಕ್ಕೆ ಬೋರಾಯಿಂಪಾಳ್ಯ ಅಂತ ಮಾಡ್ಯಾರೆ, ಮಧ್ಯದಲ್ಲಿರೋದು ಒಂದ ಮಾತ್ರ ಬ್ಯಾಲಹಳ್ಳಿ ಗೊಲ್ರಟ್ಟಿ ಅಂತ ಮಾಡ್ಯಾವ್ರಿ.
ಅದನ್ನ ನಾವು ಯಥಾಸ್ಥಿತಿ ಎಲ್ಲದನ್ನೂ ಬ್ಯಾಲಳ್ಳಿ ಗೊಲ್ರಟ್ಟಿ ಅಂತಾನೆ ಮಾಡ್ಬೇಕಾಗಿ ನಮ್ಮ
ಒಂದೇ ಒಂದೇ ಇರಬೇಕು ಅಂತ.
ಒಂದೇ ನಮ್ಮ TCಲಿರೋದು 130 ಮನೆಯವರು TCಲಿರೋದು ಬ್ಯಾಲಹಳ್ಳಿ ಗೊಲ್ರಟ್ಟಿ, ಆಧಾರ್ ಕಾರ್ಡಾಗಿರೋದು ಬ್ಯಾಲಹಳ್ಳಿ ಗೊಲ್ರಟ್ಟಿ, ರೇಷನ್ ಕಾರ್ಡಾಗ ಎಲ್ಲ ಪ್ರತಿ ಒಂದ್ರಿಗೂ ಬ್ಯಾಲಹಳ್ಳಿ ಗೊಲ್ರಟ್ಟಿ.
ಒತ್ತಾಯ.
ನಮಗೆ ಹೊಸ ಪಾಳ್ಯ ಅನ್ನೋದು ಬೇಡ, ಗೊಲ್ರಟ್ಟಿ, ಬ್ಯಾಲಹಳ್ಳಿ ಗೊಲ್ರಟ್ಟಿ ಅನ್ನೋದು ಒಂದೇ ಒಂದು ಮಾಡಿಕೊಡ್ಬೇಕು ನಮಗೆ ಅಂತ
ಒಂದಿರಬೇಕು ಅಂತ.
ಯಥಾಸ್ಥಿತಿ ಏನಿದೆ ಬ್ಯಾಲಳ್ಳಿ ಗೊಲ್ರಟ್ಟಿ ಅದನ್ನೇ ಮುಂದುವರಿಸಬೇಕು ಅಂತ ಹೇಳಿ ದಂಡಾಧಿಕಾರಿಗಳಿಗೆ ನಮ್ಮ ಮನವಿ ಕೊಟ್ಟಿದ್ದೇವೆ.
ಮನವಿ ಮಾಡ್ಕೊಂಡಿದ್ದೀವಿ.
ಅಧ್ಯಕ್ಷರು ಒತ್ತಾಯ.
Okay okay sir, thank you.
ಸಂಘದಿಂದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಹಾಗೂ ಎಲ್ಲ ಊರಿಂದ ಬಂದಿರತಕ್ಕಂಥ ಮುಖಂಡರುಗಳು, ಪೂಜಾರರುಗಳು ಎಲ್ಲರೂ ಬಂದಿದ್ದೀರಾ. ಇವತ್ತು ಎಲ್ಲ ನಮ್ಮ ಒಂದು ಶ್ರೀಕೃಷ್ಣ ಜಯಂತಿ ಆಚರಿಸೋಕ್ಕೋಸ್ಕರ ಎಲ್ಲರೂ ಕರೆಗೆ ಹೋಗ್ಬಿಟ್ಟು ಇವತ್ತು ಎಲ್ಲರೂ ಏನು ಒಗ್ಗೂಡಿ ಈ ಥರ ಬಂದಿದ್ದೀರ. ಒಂದು ಇದೇ ಕಾಡುಗೊಲ್ಲರದ ಒಂದು ಅಸ್ತಿತ್ವ ಉಳಿಸ್ಕೊಬೇಕು ಅಂತ ನಾನಾದ್ರೂ ಕೂಡ ಭಾವಿಸ್ತಾ ನಮ್ಮ ಬಸವರಾಜು ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ MLA ಅವರು ಏನು ಇವತ್ತು ನಮ್ಮ ಕಾಡುಗೊಲ್ಲರಿಗೆ ಒಂದು ಸಮುದಾಯ ಭವನ ಮಾಡಲಿಕ್ಕೋಸ್ಕರ 100 ಅಡಿ ಮತ್ತು 80 ಅಡಿ ಉದ್ದ ಒಂದು ನಿವೇಶನವನ್ನು ಕೊಡೋದಕ್ಕೆ ಶಿಫಾರಸ್ ಮಾಡಿದ್ದಾರೆ. ಅದನ್ನು ಕೂಡ ನಾವು ಹಿಂದೆ ಬಿದ್ದು ಏನು ಇವತ್ತು ಪುರಸಭೆಯಲ್ಲಿ ಏನು ಕಮಿಷನ್ ಹಿಂದೆ ಅಧ್ಯಕ್ಷಗಳನ್ನ ಇಟ್ಟು ಮೀಟಿಂಗಲ್ಲಿ ಇಟ್ಟು ಅದನ್ನು ಪಾಸ್ ಮಾಡಿಸ್ಕೊಂಡು ಮುಂದೆ ಜಿಲ್ಲಾಧಿಕಾರಿಗೆ ಹೋಗುತ್ತೆ, ಅಲ್ಲಿ ಅದನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಹೋಗಿ ಶತಾಯಗತ ಪ್ರಯತ್ನ ಪಟ್ಟು ಒಂದು ಸಮುದಾಯ ಭವನ ಮಾಡೋದಕ್ಕೆ ನಿಮ್ಮೆಲ್ಲರೂ ಸಹಕಾರದಿಂದ ನಾವು ಒಗ್ಗೂಡಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಎಲ್ಲ ಸಮುದಾಯದವ್ರಿಗೂ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಾವು ಕೊಟ್ಟಿದ್ದ ಒಂದು ಮನವಿಗೆ ನೀವೆಲ್ಲ ತುಂಬ ದೂರಿಂದ ಏನೇ ಕೆಲಸ ಬಿಟ್ಟು ಬಂದಿದ್ದೀರಾ. ಇದೇ ರೀತಿ ನಿಮ್ಮ ಒಗ್ಗಟ್ಟು ನಮ್ಮ ಜೊತೆಯಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲ ಪ್ರತಿಯೊಂದು ಟೈಮಲ್ಲೂ ನೀವು ಯಾವ ಟೈಮಲ್ಲಿ ಏನು ಮಾಡಿದ್ರಿ ಬಸವಣ್ಣವ್ರು ನಿಮ್ಮ ಜೊತೆ ಇರ್ತೇವೆ. ಗೌಡ್ರಂತ ಮುಖಂಡರುಗಳು, ನಮ್ಮ ಸಮಾಜದ ಮುಖಂಡರು, ತುಂಬ ಬೇರೆ ಬೇರೆ ಅಂತ ಹಿರಿಯ ಮುಖಂಡರುಗಳು ಸುಮಾರು ಜನ ಇದ್ದಾರೆ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಬಲವಾಗಿ ಒಂದು ಸೇನೆ ಕಟ್ಟೋಣ. ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ. ಕಷ್ಟ ಸುಖ ಎಲ್ಲ ನಿಮ್ಮ ಜೊತೆ ಇರ್ತೇವೆ. ನಿಮ್ದು ಏನೇ ಕಷ್ಟ ಆಗಲಿ, 2 ಗಂಟೆ ರಾತ್ರಿಯಲ್ಲಿ, 1 ಗಂಟೆ ರಾತ್ರಿಯಲ್ಲಿ ಬಸವಣ್ಣ ನಿಮ್ಮ ಜೊತೆ ಯಾವತ್ತೂ ಇರ್ತಾರೆ. ನಮ್ಮ ಜೊತೆ ಗೌಡರಾಗಿರ್ಬೋದು, ಹಿರಿಯ ಮುಖಂಡರುಗಳಾಗಿರ್ಬೋದು, ನಮ್ಮ ತಾಲೂಕು ಮಟ್ಟದಲ್ಲಿ ದೊಡ್ಡ ದೊಡ್ಡ ಇನ್ನೂ ಮುಖಂಡರುಗಳು ಇರ್ತಾರೆ. ಅವರೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತ ಹೇಳ್ಕೊಂಡು ಇವತ್ತು ನೀವೆಲ್ಲ ಬಂದಿರತಕ್ಕಂಥ ನಿಮ್ಮ ಕಷ್ಟ ಸುಖ ಯಾವತ್ತೂ ಈ ಬಸವಣ್ಣ ಆಭಾರಿಯಾಗಿರ್ತಾನೆ. ನಮ್ಮ ಕರೆಗೆ ಹೋಗೊಟ್ಟು ಬಂದಿರ್ತಕ್ಕ ನಿಮಗೆಲ್ಲ ಧನ್ಯವಾದ ಮುಗಿಸಿ ಜೈ ಹಿಂದ್, ಜೈ ಕನ್ನಡ ಕಾಡುಗೊತ್ತೆ. ಬೆಂಗಳೂರಿಗೆ ಬಂದಿರತಕ್ಕಂಥ ನಮ್ಮ ಶಿವಕುಮಾರ್ ಸಹ ನಮಗೆ ಸಾಥ್ ಕೊಟ್ಟು ಬಂದಿದ್ದಾರೆ. ಅವರು ಸಹ ಅವ್ರಿಗೆ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕಾಡುಗೊಲ್ಲ ಸಂಘದ ಪರವಾಗಿ ನಮಗೆ ಸ್ವಾಗತವನ್ನು ಕೋರ್ತೇವೆ.
ಒಂದೇ ಒಂದು ನಿಮಿಷ. ನಮ್ಮ ಈ ಕಾಡುಗೊಲ್ಲ ಸಂಘದ ಪದಾಧಿಕಾರಿಗಳು ಯುವಕ ಮಿತ್ರರಿಗೆ ನಾವೇನು ವಾಟ್ಸಪ್ ಗ್ರೂಪಲ್ಲಿ ಒಂದು ಸಂದೇಶ ಕೊಟ್ಟು ನಮ್ಮ ದೊಡ್ಡೇಗೌಡರ ನೇತೃತ್ವದಲ್ಲಿ ನಮ್ಮ ಸಮಾಜಕ್ಕೊಂದು ನಿವೇಶನ ಬೇಕು, ನಾವು ಶಾಸಕರ ಹತ್ರ ನಾವು ಕೇಳ್ಕೋಬೇಕು ಅಂತ ನಾವೆಲ್ಲ ಪ್ರಸ್ತಾಪ ಮಾಡಿ ವಿಚಾರ ಮಾಡಿದಂಥ ಸಂದರ್ಭದಲ್ಲಿ ನೀವೆಲ್ಲರೂ ಬರಬೇಕು ಅಂತ ಸಂದರ್ಭದಲ್ಲಿ ಜಸ್ಟ್ ಒಂದು ವಾಟ್ಸಪ್ ಗ್ರೂಪಲ್ಲಿ ಸಂದೇಶಕ್ಕೆ ನೀವು ಇಷ್ಟು ಬಂದಿದ್ದೀರಾ. ನಾವು 2 ದಿವಸ 3 ದಿವಸ ನಿಮ್ಮ ನಿಮ್ಮ ಊರುಗಳಿಗೆ ನಮ್ಮ ಗೊಲ್ರಟ್ಟಿಗಳಿಗೆ ಬಂದ್ರೆ ನಮ್ಮ ಸಂಖ್ಯೆ ಇನ್ನೂ 2000 3000 4000 ಆಗಂತ ಸಂದರ್ಭನೂ ಮುಂದೆ ಬರುತ್ತೆ. ಇದು ಸುಮ್ಮನೆ ಶಾಂಪಲ್ ಸದ್ಯಕ್ಕೆ ನಾವು ತೋರಿಸ್ತಾ ಇರ್ತಕ್ಕಂಥ ಸಂಘಟನೆ.
ಹೌದು.
2 ದಿವಸದಲ್ಲಿ ನಾವು ಗ್ರೂಪಲ್ಲಿ ಹಾಕಿರ್ತಕ್ಕಂಥದಕ್ಕೆ ನಮ್ಮ ಯುವಕರು ಬಡದೆಬ್ಬಿಸಿ ಮನೆಯಿಂದ ಬಂದಿರತಕ್ಕಂಥ ಇವತ್ತು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ಇವತ್ತು ಬಹಳ ಉತ್ಸಾಹದಿಂದ ಬಂದಿದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಊರುಗಳಿಗೆ ನಾವು ಬಂದು ಏನಿವತ್ತು ಅಲೆ ಅಲೆಮಾರಿ ಅಂತ ಐತಲ್ಲ ಕಾಡುಗೊಲ್ಲ ಸಮಾಜಕ್ಕೆ, ಆ ಅಲೆ ಅಲೆಮಾರಿ ಕಾಡುಗೊಲ್ಲ ಸಮಾಜ ಅಂತ ಸೇರ್ಸಿದ್ರು ಕೂಡ ನೀವು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ನೀವು ಅದಕ್ಕೆ ಸೇರ್ಕೊಳ್ಳುತ್ತೆ. ನೀವು ಯಾರು ಕೂಡ ಗೊಲ್ಲ ಸಮಾಜ ಅಂತ ಸೇರ್ಸಿದ್ರೆ ಅಲೆ ಅಲೆಮಾರಿಗೆ ಸೇರಲ್ಲ ಅಂತ ಭಯ ಬೀಳ್ಬೇಡಿ. ಇದು ಕಾಡುಗೊಲ್ಲ ಸಮಾಜ ಅಂತ ಕಾಡುಗೊಲ್ಲ ಅಂತ ಸೇರ್ಸಿದ್ರು ಕೂಡ ಅದು ಅಲೆ ಅಲೆಮಾರಿಗೆ ಸೇರುತ್ತೆ. ಇದು ಮುಖ್ಯವಾದಂತ ನಮ್ಮ ಪ್ರಕಾಶ್ ಅವ್ರು ಬನ್ನಿ, ಮುಖ್ಯವಾದಂತ ವಿಚಾರ ಇದು.
ಪ್ರಕಾಶಣ್ಣ
ಇದು ನಿಮ್ ನಿಮ್ ಗೊಲ್ರಟ್ಟಿಗಳಿಗೆ ನಾವೆಲ್ಲ ಬರ್ಬೇಕಾಗ್ತದೆ. ನಮ್ಗೆ ದೊಡ್ಡೇಗೌಡರು ನೇತೃತ್ವದಲ್ಲಿ ನಾವು ಮುಂದೆ ಸುಮಾರು 3-4 ಸಾವಿರ ಜನ ಸೇರಿಸಿ ದೊಡ್ಡ ಸಮಾವೇಶ ಮಾಡೋಂಥ ಸಂದರ್ಭ ನಾವೆಲ್ಲ ವಿಚಾರ ಮಾಡಿದ್ವಿ, ಅದು ಬರುತ್ತೆ. ಇದೊಂದು ಸಣ್ಣ ಶಾಂಪಲ್ ಕೊಟ್ಟಿದೀವಿ, ನೀವೆಲ್ಲ ಧೈರ್ಯವಾಗಿರಿ. ಏನೇ ಕಷ್ಟ ಸುಖದಂಥ ಸಂದರ್ಭದಲ್ಲಿ ಬಂದಾಗ ನಮ್ಮ ನಾಯಕರಾದಂಥ ದೊಡ್ಡೇಗೌಡರು ಇರ್ತಾರೆ, ನಮ್ಮ ಬಸವಣ್ಣವ್ರು ಇರ್ತಾರೆ, ನಾವೆಲ್ಲರೂ ನಿಮ್ಮ ಒಟ್ಟಿಗೆ ಇರ್ತೀವಿ. ನಿಮ್ಗೆ ಏನೇ ಅನ್ಯಾಯ ಆದಾಗ ಏನೇ ಒಂದು ಆಫೀಸ್ ಇರ್ಬೋದು, ಫೋನ್ ಮಾಡಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಯಾವ ಆಫೀಸ್ ಆಗಲಿ, ತಹಶೀಲ್ದಾರಿಂದ ಹಿಡಿದು DC ವರ್ಗು ಅಪ್ ಟು ವಿಧಾನಸೌಧ ಇರಲಿ, ನೀವು ಯಾವುದಕ್ಕೆ ಹೆದರಬೇಡಿ, ನಾವು ನಿಮ್ಮ ಜೊತೆಗಿರ್ತೀವಿ. ಅನ್ಯಾಯ ಆದಾಗೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನೀವು ಬಂದಿರೋದು ನಮ್ಗೆ ಭಾಳ ಸಂತೋಷ ಆಗಿದೆ. ಯಾವಾಗಲೂ ಕೂಡ ಹಿಂಗೆ ನಿಮ್ಮ ಸಂಘಟನೆ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಆಲ್ the best ಹೇಳ್ತಾ ನನ್ನ ಮಾತಿಗೆ ವಿರಾಮ ಆಗ್ತಿದ್ದೀನಿ. ಭಾರತ್ ಮಾತಾಗಿ.
ನಮ್ಮ ಅಧ್ಯಕ್ಷ, ಭಾಗ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಅಣ್ಣವ್ರು ಎರಡು ಮಾತಾಡಿ
ಏ ಮಾತಾಡಪ್ಪ, ಯಾಕೆ ನೀವು
ಸಂಘಟನೆ ಬಗ್ಗೆ.
ತುರುವೇಕೆರೆ ತಾಲೂಕಿನ ಕಾಡುಗೊಲ್ಲ ಸಮಾಜದ ಬಂಧುಗಳೇ, ಇವತ್ತು ನಮ್ಮ ಸಮಾಜದ ತಾಲೂಕಿನ ಅಧ್ಯಕ್ಷರಂತ ನಮ್ಮನಹಳ್ಳಿ ಬಸವರಾಜ್ ಅವರು ಹಾಗೂ ನಮ್ಮ ಸಮಾಜದ ಮುಖಂಡರು ಹಾಗೂ ತಾಲೂಕಿನ JDSನ ಅಧ್ಯಕ್ಷರಾದಂಥ ದೊಡ್ಡೇಗೌಡರ ಸಮ್ಮುಖದಲ್ಲಿ ಇವತ್ತೇನು ಒಂದು ಸಂಘಟನೆ ಭಾಳ ಅದ್ಭುತವಾಗಿ ನಡೀತಾ ಇದೆ. ಇವತ್ತೇನು ಯುವಕರನ್ನ ಬಡಿದಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ನಾವು ಹೋಗಿ ಬಂಧನ ಮಾಡಿ ಜನ ಎಳ್ಕೊಂಬರ್ಬೇಕಾಯ್ತು. ಇವತ್ತು ಆ ರೀತಿ ಇಲ್ಲ, ಎಲ್ಲ ಪ್ರಜ್ಞಾವಂತರಾಗಿದ್ದೀರಾ.
ಇಲ್ಲ ವಾರಂಟಿ.
ಇವತ್ತು ಎಲ್ಲರೂ ಕೂಡ ವಾಲಂಟ್ರಿಯಾಗಿ ನಮ್ಮ ಹಕ್ಕನ್ನು ನಾವು ಪಡಿಬೇಕು, ನಾವು ಪ್ರಜ್ಞಾವಂತರಾಗಬೇಕು. ಸರ್ಕಾರದ ಸವಲತ್ತನ್ನು ಪಡೀಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧವಾಗಿದ್ದೀವಿ. ಹಾಗಾಗಿ ಎಲ್ಲರೂ ಪ್ರಜ್ಞಾವಂತರಾಗಿ ಇವತ್ತು ಮುಂದೆ ಬರ್ತಿದ್ರು, ತುಂಬ ಸಂತೋಷ ಆಗಿದೆ. ಬಸವಣ್ಣನ ನೇತೃತ್ವದಲ್ಲಿ ಜನ ಹೋರಾಟ ಮಾಡ್ತಿದೆ. ಇವತ್ತೇನು ನಡೀತಕ್ಕಂಥ ಜನ್ಮಾಷ್ಟಮಿ, ಸುಮಾರು ವರ್ಷ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡಿದಾಗ ಸುಮಾರು ಬೆರಳೆಣಿಕೆಯಷ್ಟು ಜನ ಈ ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದು. ಇವತ್ತು ನೋಡಿದರೆ ಸುಮಾರು 200-300 ಜನ ಇವತ್ತು ಯುವಕರೇ ಸೇರಿಕೊಂಡು ಈ ಕೃಷ್ಣ ಜನ್ಮಾಷ್ಟಮಿನ ಭಾಳ ಅದ್ಭುತವಾಗಿ ನಡೆಸಿದೆ. ಮುಂದಿನ ದಿವಸದಲ್ಲಿ ನಮ್ಮ ಬಸವಣ್ಣನ ನೇತೃತ್ವದಲ್ಲಿ, ನಮ್ಮ ದೊಡ್ಡೇಗೌಡರ ನೇತೃತ್ವದಲ್ಲಿ ಭಾಳ ಅದ್ಭುತವಾಗಿ ಚೊಕ್ಕಟ್ಟಾಗಿ ಈ ಒಂದು ಜನ್ಮಾಷ್ಟಮಿ ಮಾಡೋಣ. ಮುಂದೆ ಬರ್ತಕ್ಕಂಥ ಎಲ್ಲ ಯಾವುದೇ ಒಂದು ಸರ್ಕಾರದ ಸವಲತ್ತನ್ನು ನಾವು ಪಡೀಲಿಕ್ಕೆ ನೀವೆಲ್ಲರೂ ಕೂಡ ಇದೇ ರೀತಿ ಮುಂದೆ ಹೋಗ್ತಕ್ಕಂಥ ಅಧ್ಯಕ್ಷರುಗಳಿಗೆ ನೀವು ಸಪೋರ್ಟು ಸಹಕಾರ ಕೊಟ್ಟರೆ ಅವರು ಯಾವ್ದಕ್ಕೂ ಕೂಡ ತಪ್ಪದಂಗೆ, ಚಾಚ್ ತಪ್ಪದಂಗೆ ಕಂಕಣಬದ್ಧವಾಗಿ ನಿಂತು ನಮ್ಮ ಸವಲತ್ತನ್ನು ನಮ್ಗೆ ಕೊಡಿಸೋಕ್ಕೆ ನಮ್ಮ ನಾಯಕರು ರೆಡಿ ಇರ್ತಾರೆ. ನೀವೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ಕೃಷ್ಣ ಜನ್ಮಾಷ್ಟಮಿ ಮಾಡೋಕ್ಕೆ ನೀವೆಲ್ಲ ಸಹಕಾರ ಮಾಡೋಕ್ಕೆ ನಿಮ್ಮೆಲ್ಲರಿಗೂ ನನ್ನ ಅನಂತವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಕಾಶ್ ಅಣ್ಣ ಅವರು ನಮ್ಮ ಯುವಕ ಮಿತ್ರರಿಗೆ ಆತ್ಮಸ್ಥೈರ್ಯ ಮತ್ತು ಸುದೀಪ್ ಕುಮಾರ್ ಆತ್ಮಸ್ಥೈರ್ಯ ತುಂಬಿರ್ತಕ್ಕಂಥ ಇಬ್ಬರಿಗೂ ಧನ್ಯವಾದಗಳನ್ನು ವಹಿಸ್ತಾ, ಇಲ್ಲಿ ಇವತ್ತು ಬಂದಿರತಕ್ಕಂಥ ಎಲ್ಲ ಜನಗಳಿಗೆ ಒಂದು ತಿಂಡಿ ವ್ಯವಸ್ಥೆ ಅನ್ನದಾನ ಮಾಡಿರ್ತಕ್ಕಂಥ ನಮ್ಮ ದೊಡ್ಡೇಗೌಡರಿಗೆ ಎಲ್ಲರೂ ಹೃತ್ಪೂರ್ವಕವಾದ ಒಂದು ಅಭಿನಂದನೆ ಅನಿಸ್ತಾನೆ ಈ ಸಂದರ್ಭದಲ್ಲಿ.